ಜೊತೆ ನಿಂತ್ಕೊಳ್ಳಿ ಸಾಧ್ಯವಾದರೆ ಅಂತ ಸರಿ ಪ್ರತಿ ಸಲ ಸಿನಿಮಾಗಳು ಬಂದಾಗ ತುಂಬ ಸಿನ್ಮಾಗಳು ನೋಡ್ತಾ ಕೆಲವೊಂದು ಸಲ ಏನಂದ್ರೆ ತುಂಬಾ ಫಾಲ್ತು ಸಿನಿಮಾಗಳು ಬರ್ತದೆ ನೋಡ್ತೀವಿ ನಾ ಸುಮಾರು ಸಲ ಹೇಳ್ತಾ ಇದ್ದೀವಿ ಯಾಕೆ ಈ ತರ ಸಿನಿಮಾಗಳೆಲ್ಲ ಕಳಿಸ್ತೀಯ ಅಂತ ಬಟ್ ಹೆಬ್ಬಲಿ ಕಟ್ಟು ಶುರುವಾದಾಗೂ ನನಗೆ ಹಂಗೇನೆ ಶುರು ಆಗ್ತಾ ಏನ್ ಮಾಮೂಲಿ ಒಂದು ಸಿನ್ಮಾ ಸ್ಟಾರ್ಟ್ ಮಾಡಿದ್ದಾರೆ ಏನೋ ನಾರ್ಮಲ್ ಹ್ಯೂಮರ್ ಉತ್ತರ ಕರ್ನಾಟಕದ ಎಲ್ಲ ಹೊಸ ಹುಡುಗರು ಏನೋ ಮಾಡಿದ್ದಾರೆ ಸರಿ ಜೊತೆ ನಿಂತ್ಕೋಣ ಅನ್ನೋ ಮನಸ್ಸಿನೂ ಬಂದಿರಲಿಲ್ಲ ನನಗೆ ನೋಡ್ತಾ ನೋಡ್ತಾ ಒಳಗಡೆ ಹೋದೆ ಆ ಒಳಗಡೆ ಹೋಗ್ತಾ ಹೋಗ್ತಾ ಹಂಗೆ ಸೆಳಿತಾ ಹೋಯ್ತು ಸಿನ್ಮಾ ಫಸ್ಟ್ ಹಾಫು ಮುಗಿಸೋಷಲ್ಲಿ ಎದೆ ಪಾರಾಗ ಶುರು ಆಯ್ತು ಆ ಸೆಕೆಂಡ್ ಹಾಫ್ ಮುಗಿಸ್ತಾ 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 ಕಡೆ ಇಪ್ಪತ್ತು ನಿಮಿಷ ನನಗೆ ಉಸಿರಾಡಕ್ಕೆ ಕಷ್ಟ ಆಯ್ತು ಅಲ್ಲಿಗೆ ತಗೊಂಡೋಗಿ ಸಿನಿಮಾ ನಿಲ್ಸ್ಬಿಡ್ತು ಒಂಥರಪ್ಪ ಅಂತ ತುಂಬಾ ಭಯನೂ ಆಯ್ತು ನನ್ನ ಎದೆ ಒಂಥರ ತಳ್ಕೊಳಕ್ ಶುರು ಆಯ್ತು ಅಂದರೆ ಈ ಸಿನಿಮಾನ ಜನ ಅಕ್ಸೆಪ್ಟ್ ಮಾಡ್ತಾರ ಇಷ್ಟು ಧೈರ್ಯವಾಗಿ ಇಷ್ಟು ಆಗಿ ಅಟೆಂಪ್ಟ್ ಮಾಡಿದ್ದಾರೆ ಹುಡುಗರು ಹೆಂಗೆ ಈ ಸಿನಿಮಾನ ಜನ ಅಕ್ಸೆಪ್ಟ್ ಮಾಡ್ತಾರೆ ಈ ಸಮಾಜದಲ್ಲಿ ಒಂದು ಕೊರತೆ ಇದೆ ಏನಂದ್ರೆ ನಾವು ಸಮಸ್ಯೆನ ಹೇಳ್ಕೊಂಡು ಆಗಲ್ಲ ಎಲ್ಲರ ಸಮಸ್ಯೆನೂ ನಮ್ಮ ಪಾಯಿಂಟ್ ಆಫ್ ವ್ಯೂನಲ್ಲಿ ನೋಡ್ತೀವಿ ಯಾರು ಅವ್ರ ಪಾಯಿಂಟ್ ಆಫ್ ಯೂ ಅವ್ರ ಸಮಸ್ಯೆಗಳನ್ನ ನೋಡಿ ಇದು ನಮ್ಮ ಸಮಸ್ಯೆ ಅಂತ ಹೇಳಕ್ ಹೋದ್ರೆ ಏಯ್ ಅದಲ್ಲ ಸಮಸ್ಯೆ ನಿನ್ ಸಮಸ್ಯೆ ಇದು ಅಂತ ನಾವು ಹೇಳ್ತೀವಿ ಅಂಥ ಸುಚುವೇಶನಲ್ಲಿಯೇ ಬಂದು ತಲುಪಿದ್ದೀವಿ ಈಗ ಮುಂಚೆ ಒಂದು ಗೌರವ ಇತ್ತು ವಯಸ್ಸಾದವ್ರಿಗೆ ಅಥವಾ ವೃದ್ಧರಿಗೆ ಅಥವಾ ನಮ್ಮ ಹಿರಿಯರಿಗೆ ಅಥವಾ ನಮಗಿಂತ ಸೀನಿಯರ್ಸ್ಗೆ ಕೆಲಸ ಮಾಡೋದವ್ರಿಗೆ ಎಲ್ಲರೂ ಗೌರವ ಇತ್ತು ಈಗ ಸೋಷಿಯಲ್ ಮೀಡಿಯಾ ಎಲ್ಲವೂ ಬಂದು ಏನಾಗಿದೆ ಅಂದರೆ ಯಾರು ಯಾರಿಗೆ ಬೇಕಾದರೂ ಬಯುವಂಥ ಸುಚುಯೇಷನ್ ಬಂದು ತಲುಪಿದ್ದೀವಿ ಅಂದರೆ ನಮ್ಮ ಅಕ್ಕ ತಂಗಿರ್ಗೂ ಬೈತಾ ಇದ್ದಾರೆ ನಮ್ಮ ತಾಯಿ ಅಂದ್ರಿಗೂ ಬೈತಾ ಇದಾರೆ ನಮ್ಮ ಅಣ್ಣಂದ್ರಿಗೂ ಬೈತಾ ಇದಾರೆ ನಿಮಗೂ ಬೈತಾ ಇದಾರೆ ನಮಗೂ ಬೈತಾ ಇದಾರೆ ಅಂದ್ರೆ ಯಾವ ಎಜುಕೇಶನ್ ಮುಖಾಂತರ ನಾವು ಓಡುತ್ತಾ ಇದೀವಿ ಈಗ ಎಲ್ಲಿಗೆ ಬಂದು ನಿಂತಿದ್ದೀವಿ ಇವತ್ತಿಗೂ ನನ್ನ ಗೆಳೆಯರು ಸುಮಾರು ಜನ ಸೀನಿಯರ್ಸ್ ಪ್ರೆಸ್ನಲ್ಲಿದ್ದಾರೆ ಅವ್ರು ಬಂದ ತಕ್ಷಣ ಸಿಕ್ಕಿದ ತಕ್ಷಣ ಹೋಗಿ ಅಂದ ಮಾತಾಡ್ಸೋದಾಗ್ಲಿ ಒಂದು ಪ್ರೀತಿ ವಿಶ್ವಾಸ ಆಗಲಿ ಎಲ್ಲವೂ ಇತ್ತು ನಾನು ಸಣ್ಣ ಪುಟ್ಟ ಪಾತ್ರಗಳು ಮಾಡ್ತಿದ್ದೆ ಅವತ್ತೆಲ್ಲರೂ ಬರೀತಿದ್ರು ಒಂದು ಸಣ್ಣ ಪುಟ್ಟ ಆರ್ಟಿಕಲ್ ಇಂದ ಬರೋದು ನನ್ನನ್ನು ಇಲ್ಲಿವರೆಗೂ ತಗೊಂಡು ನಿಲ್ಲಿಸಿದ್ರು ಜೊತೆ ನಿಂತ್ಕೊಂಡ್ರು ಇವತ್ತಿಗೂ ಪ್ರೀತಿ ವಿಶ್ವಾಸ ಇದೆ ಆದರೆ ಇವತ್ತಿನ ಜನ್ರೇಷನ್ ನನಗನ್ಸೋದು ಯಾವ ಕಡೆ ಹೋಗ್ತಾ ಇದೆ ಯಾವ ಒಂದು ಸಾಲಿಡ್ ಆಗಿರೋದು ಏನು ಕಟ್ತಾ ಇಲ್ಲ ನಾವು ದಿನ ಬೆಳಿಗ್ಗೆ ಇದ್ರೆ ಗಲಾಟೆ ಗೋಜಲು ಯುದ್ಧ ಮಣ್ಣು ಮಸಿ ಇದರಲ್ಲೇ ಎಲ್ಲ ಬದುಕ್ತಾ ಇದೀವಿ ಈ ಬದುಕಿನ ಮಧ್ಯೆ ಈ ಜಂಜಾಟಗಳ ಮಧ್ಯೆ ಈ ಸೋಷಿಯಲ್ ಮೀಡಿಯಾಗಳ ಮಧ್ಯೆ ಈ ರೀಲ್ಸ್ಗಳ ಮಧ್ಯೆ ಇದೆಲ್ಲ ಹಾವಳಿಗಳ ಮಧ್ಯೆ ಒಂದು ಬ್ಯೂಟಿಫುಲ್ ಆದ ಸಿನಿಮಾ ಬರೋದು ತುಂಬ ಕಷ್ಟ ಯಾಕೆಂದ್ರೆ ಸೋ ಮೆನಿ ಡಿಸ್ಟ್ರಾಕ್ಷನ್ಸ್ ಥಿಯೇಟರ್ ಒಳಗಡೆ ಬರಬೇಕು ಅಂತಂದ್ರೆ ಅವನಿಗೆ ಅವನು ಗಂಟೆ ಗಟ್ಟಲೆ ರೀಲ್ಸ್ ನೋಡ್ತಾ ಇರ್ತಾನೆ ಕೂತ್ಕೊಂಡು ಇಲ್ಲ ಗಂಟೆ ಗಟ್ಟಲೆ ಅವ್ನಿಗೆ ಇನ್ನೇನೋ ನ್ಯೂಸ್ ಇದೆ ಕಾಸಿಪ್ ಇದೆ ಇನ್ನೊಂದಿದೆ ಇದ್ರ ಮಧ್ಯೆ ಥಿಯೇಟರ್ ಬರ್ಬೇಕು ಅವನು ಸಿನಿಮಾ ನಿಜವಾಗ್ಲು ಇವಾಗ ಕಾಂಪಿಟೇಷನ್ ಇದ್ ನಾವು ಅವತ್ ಸಿನಿಮಾಗೆ ಬರೀ ಪೋಸ್ಟ್ ಅನ್ಸಿ ಪೇಪರ್ ಆಡ್ ಕೊಡ್ತಾ ಇದ್ರು ಈ ಸಿನಿಮಾ ಬರ್ತಾ ಇದೆ ಅಂತ ಯಾರೂ ಗೊತ್ತಿಲ್ಲದಂಗೆ ಎಲ್ಲಾ ಥಿಯೇಟರ್ ತುಂಬ್ತಾ ಇತ್ತು ಜನ ಬಂದು ಸಿನಿಮಾ ನೋಡ್ತಾ ಇದ್ರು ಆ ಕತೆನ ಬಂದು ನಮಗೆ ಹಳ್ಳಿಗಳಲ್ಲಿ ಮನೆ ಮನೆ ಕತೆ ತಲುಪಿಸೋರು ಹಿಂಗಿದೆ ಸಿನಿಮಾ ಹಿಂಗಿತ್ತು ಸಿನ್ಮಾ ರಾಜ್ಕುಮಾರ್ ನೋಡಿದ್ವಿ ಅನಂತನಾಗ್ ಅವ್ರು ನೋಡಿದ್ವಿ ಇವ್ರು ನೋಡಿದ್ವಿ ಅವ್ರು ನೋಡಿದ್ವಿ ಈ ಕಥೆ ಹೆಂಗಿದೆ ಹಿಂಗ ಹೊಡಿತಾ ಇದ್ರು ಅಂತ ಬಟ್ ಇವತ್ತು ಹೆಂಗಾಗಿದೆ ಅಂದ್ರೆ ಅಂತ ಯಾವ್ದು ತಲೆ ಅಂತ ಪರಿಸ್ಥಿತಿಗೆ ನಾವೆಲ್ಲರೂ ತಲುಪಿದೀವಿ ಯಾವ ಯಾವ ವಿಚಾರ ಆಗಲಿ ಬರೀ ಸಿನಿಮಾ ಅಲ್ಲ ಆರ್ಟ್ ಅಂತ ಬಂದಾಗ ಪ್ರತಿಯೊಂದ್ರಲ್ಲೂ ಆ ಪರಿಸ್ಥಿತಿ ಎಕ್ಸ್ಟ್ರೀಮ್ ತಲುಪಿಟ್ಟಿದ್ದೀವಿ ಈ ಎಕ್ಸ್ಟ್ರೀಮ್ ಮಧ್ಯೆ ನಮ್ಮ ಸಿನ್ಮಾಗಳನ್ನ ಉಳಿಸ್ಕೊಳ್ಳೋದು ಹೇಗೆ ಇದು ನಮ್ಗೆಲ್ಲ ಚಾಲೆಂಜ್ ಇದೆ ಈಗ ಎಲ್ಲರೂ ಹೇಳ್ತಾ ಇದೀವಿ ಒಳ್ಳೆ ಸಿನಿಮಾ ಬರ್ತಾ ಇಲ್ಲ ಹೆಂಗೆ ಸಿನಿಮಾಗಳು ಗೆಲ್ಸೋದು ಈ ಪರಿಸ್ಥಿತಿ ಎಲ್ಲರೂ ನಿಂತಿದೀವಿ ಬಟ್ ಒಂದು ಅವೇರ್ನೆಸ್ ಏನ್ ಬೇಕು ಅಂದ್ರೆ ನಮ್ಮೊಳಗಡೆ ನಾವು ನಮ್ಮನ್ನು ಉಳಿಸ್ಕೊಳ್ಳೋದು ಕಲಿಬೇಕು ಇದರ ಮಧ್ಯೆ ನಾವು ಕಳೆದೋಗಬಾರ್ದು ಎಲ್ಲ ಒಂದು ಕಡೆ ನಾವು ಈ ಸೋಷಿಯಲ್ ಮೀಡಿಯಾ ಇನ್ನೊಂದ್ರಿಂದ ನಾವೆಲ್ಲರೂ ಕಳೆದೋಗ್ತಾ ಇದೀವಿ ಆ ಕಳೆದೋಗೋದ್ರ ಮಧ್ಯೆ ಒಂದು ಹೆಬ್ಬುಲಿ ಕಟ್ಟು ನಮ್ಮನ್ನು ಎಚ್ಚರಿಸುತ್ತೆ ಎದೆ ಭಾರ ಮಾಡುತ್ತೆ ಅಳಿಸುತ್ತೆ ಸತ್ತಿಗಳನ್ನ ಹೇಳುತ್ತೆ ಉತ್ತರ ಕರ್ನಾಟಕದ ಪ್ರತಿಭೆಗಳೆಲ್ಲರೂ ಸೇರ್ಕೊಂಡು ಅವ್ರು ಮಾಡೋದು ನೋಡಿದಾಗ ನಿಮ್ಗೆ ಅನಿಸುತ್ತೆ ಅವ್ರು ಕಷ್ಟಪಟ್ಟರ ನೋಡಿದಾಗ ನಿಮ್ಗೆ ಅನ್ಸುತ್ತೆ ಆ್ಯಕ್ಚುಲಿ ನಾವು ಸಪೋರ್ಟ್ ಮಾಡಬೇಕು ಗೊತ್ತಾ ಇಷ್ಟು ವರ್ಷಗಳಿಂದ ಹಳೆ ಮೈಸೂರು ಭಾಗ ಅಥವಾ ಈ ಅರ್ಧ ಭಾಗ ಏನಿದೆಯೋ ಇದೇ ಆಳ್ತಾ ಬಂದಿದೆ ಸಿನಿಮಾ ಇಂಡಸ್ಟ್ರಿನ ಇವರೇ ಆಳ್ತಾ ಬಂದಿದ್ದೀವಿ ನಾವೇ ಆಳ್ತಾ ಬಂದಿದ್ದೀವಿ ಪ್ರತಿ ಸಲ ಉತ್ತರ ಕರ್ನಾಟಕ ಪ್ರೆಸ್ ಮೀಟ್ ಹೋದಾಗ ನಾವು ಅವ್ರು ಕೇಳೋದು ಒಂದೇ ಪ್ರಶ್ನೆ ನಮ್ಮ ಭಾಷಿರಾವು ಸಿನಿಮಾ ಬರ್ತಾ ಇಲ್ವಾ ನಮ್ಮ ಶಿಲಾವು ಸಿನಿಮಾ ಮಾಡ್ತಾ ಇಲ್ವಾ ನೀವು ಅಂತ ಬಟ್ ಈಗ ಬಂದಿದೆ ಒಂದು ಲೂಸಿ ಆದ್ಮೇಲೆ ನನಗೆ ತುಂಬ ಇನೋಸೆನ್ಸ್ ಸೆನ್ಸ್ ಕಾಣಿಸಿದ್ದು ಆ ಹುಡುಗನ ಕಣ್ಣಲ್ಲಿ ಆ ಮೌನೇಶ್ ಇವತ್ತು ಮೌನವಾಗಿ ಮೂವಿಗೆ ಕೂತಿದ್ದಾನೆ ಬಾಯಿಲಿ ತುಂಬ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾನೆ ಥಿಯೇಟರ್ ಇಂದ ಬಂದಿರೋನು ಇವ್ರು ನೋಡಿದಾಗ ಇವ್ರ ಕಣ್ಣಲ್ಲಿರೋ ಆಸೆ ಇವ್ರ ಕಣ್ಣಲ್ಲಿರೋ ಕನಸನ್ನು ನೋಡಿದಾಗ ನಿಜವಾಗ್ಲೂ ನಾವೆಲ್ಲೋ ಮೋಸ ಮಾಡ್ತಿದ್ದೀವಿ ಅಂತ ಅನ್ಸ್ಬಿಡುತ್ತೆ ಯಾಕಂದ್ರೆ ಈ ತರ ಸಿನಿಮಾಗಳನ್ನ ನಾವೆಲ್ಲೋ ಕಳೆದೋಗೋ ಹೋಗೋ ಥರ ಬಿಟ್ಬಿಟ್ರೆ ಇಂಥ ಎಷ್ಟೋ ನೂರಾರು ಜನ ಆರ್ಟಿಸ್ಟ್ಗಳಿಗೆ ನಾವು ಮೋಸ ಮಾಡಿದಂಗೆ ಆಗುತ್ತೆ ಅದಾಗಬಾರ್ದು ಈ ಸಲ ಒಂದು ಸರಿಯಾದ ವಿಷಯ ಇಟ್ಕೊಂಡು ನಮ್ಮ ಭೀಮರಾವ್ ಬನ್ನಿ ಮೇಲೆ ಬನ್ನಿ ಬನ್ನಿ ನಮ್ಮ ಭೀಮ್ರಾವ್ ಒಳ್ಳೆ ಸಬ್ಜೆಕ್ಟ್ ಮಾಡಿದ್ದಾರೆ ನೋಡೋದಕ್ಕೆ ಕಾಮಿಡಿ ಸಿನಿಮಾ ಥರ ಕಾಣಿಸುತ್ತೆ ಆದರೆ ಕಾಮಿಡಿ ಸಿನಿಮಾ ಅಲ್ಲ ಅದು ಐ ಅಪ್ರಿಷಿಯೇಟ್ಯೂ ನಾನು ನಿಮಗೆ ತುಂಬ ದೊಡ್ಡ ರೆಸ್ಪೆಕ್ಟ್ ಇದೆ ನಾವು ಬೇರೆ ಲ್ಯಾಂಗ್ವೇಜ್ ಡೈರೆಕ್ಟರ್ಗಳ ಬಗ್ಗೆ ಮಾತಾಡ್ತೀವಿ ಈ ಸಿನಿಮಾ ಆದ್ಮೇಲೆ ಇವ್ರ ಬಗ್ಗೆಯೂ ಮಾತಾಡೋ ಥರ ಆಗಲಿ ಯಾಕೆಂದರೆ ಈ ಥರ ಧೈರ್ಯವಂತರು ಸಮಾಜದಲ್ಲಿರುವಂಥ ಒಂದು ತಪ್ಪನ್ನು ಹಿಡಿದು ನಮಗೆ ಕನ್ನಡಿ ಆಗಿ ಹಿಂಗೆ ತಿರ್ಸಿ ಹಿಂಗ್ ನಿಂತ್ಕೊಂಡು ಹೇಳೋದಕ್ಕೂ ಒಂದು ಧೈರ್ಯ ಬೇಕು ಇಲ್ಲಿ ಎಲ್ಲದಕ್ಕೂ ಭಯ ಇದೆ ಭಯದ ವಾತಾವರಣ ಸೃಷ್ಟಿಯಾಗಿದೆ ಏನ್ ಹೇಳೋದಕ್ಕೂ ಭಯ ಇದೆ ಆ ಭಯದ ಮಧ್ಯೆ ಎಲ್ಲ ನಾವು ಹೇಳಿ ಹೇಳ್ತೀವಿ ನಮ್ಮ ಸಮಸ್ಯೆನಂತ ಸಿನಿಮಾ ಮುಖಾಂತರ ಹೇಳಿದರೆ ಆ ಸಮಸ್ಯೆ ಏನು ಅಂತ ಹೆಪ್ಪುಲಿ ಕೊಟ್ಟು ನೋಡಿದಾಗ ಗೊತ್ತಾಗುತ್ತೆ ಇಲ್ಲಿ ಜಾತಿ ಇನ್ನೊಂದು ಮತ್ತೊಂದು ಎಲ್ಲ ಒಂದು ಮೀರಿ ಏನು ಗೊತ್ತಾ ಮನುಷ್ಯ ಸಂಬಂಧಗಳ ಬಗ್ಗೆ ಮಾತಾಡ್ತಾ ಇದೆ ಸಿನ್ಮಾ ಮೇಲು ಕೇಳಿದ ಬಗ್ಗೆ ಮಾತಾಡ್ತಿದೆ ಶ್ರೀಮಂತಿಕೆ ಮತ್ತೆ ಬಡವಾನದ ಬಗ್ಗೆ ಮಾತಾಡ್ತಾ ಇದೆ ಏನು ಸಿಗ್ಬೇಕಾಗಿತ್ತು ಯಾರಿಗೆ ಸಿಕ್ಕಿಲ್ಲ ಯಾರಿಗೆ ದಕ್ಕಿಲ್ಲ ಯಾರಿಗೆ ಆಪರ್ಚುನಿಟಿ ಸಿಕ್ಕಿಲ್ಲ ಅದ್ರ ಬಗ್ಗೆ ಮಾತಾಡ್ತದೆ ಈ ಸಿನಿಮಾ ಈ ಸಿನಿಮಾ ನಿಜವಾಗ್ಲೂ ಗೆಲ್ಲಬೇಕು ಇವರೆಲ್ಲರೂ ಬೆಳಿಬೇಕು ಉತ್ತರ ಯಾಕೆ ನಾನು ನವೀನ್ ಅವ್ರನ್ನ ನಾನು ಕೇಳಿದೆ ಬರಬೇಕು ಯಾಕೆ ಅಂತಂದು ಇಲ್ಲ ನವೀನ್ ಕರೇರಿ ಅಂತಂದ್ರೆ ಯಾಕೆ ಅಂದ್ರೆ ನವೀನ್ ಉತ್ತರ ಕರ್ನಾಟಕ ಭಾಗದಿಂದ ಬಂದವರು ಅವ್ರಿಗೆ ಗೊತ್ತಿರ್ತದೆ ಅಷ್ಟು ವರ್ಷ ಸರ್ಕಸ್ ಮಾಡಿ ತಮ್ಮಂತ ಅವ್ರು ರೀಚ್ ಮಾಡ್ಕೊಳ್ಳೋಕೆ ನಾವು ಈ ಭಾಗದವರು ಅಂತ ಹೇಳ್ಕೊಳ್ಳೋದಕ್ಕೆ ಎಷ್ಟು ವರ್ಷ ಟ್ರೈ ಮಾಡೋದಿರ್ತಂತೆ ಅವ್ರಿಗೆ ಗೊತ್ತಿರ್ತದ್ದು ನಿಮ್ಗೆಲ್ಲರಿಗೂ ಅದು ಹಾಗಾಗಿ ನಮ್ಮ ಭಾಗದ ಸಿನಿಮಾ ಅಷ್ಟೇ ಅಲ್ಲ ನಮ್ಮ ಉತ್ತರ ಕರ್ನಾಟಕ ಭಾಗದ ಸಿನಿಮಾಗಳು ಗೆಲ್ಲಬೇಕು ಆ ಪ್ರತಿಯೊಂದು ಕ್ಯಾರೆಕ್ಟರ್ಗಳು ನಿಮ್ಗೆ ನೋಡಿದಾಗ ಎಲ್ಲೋ ಎಲ್ಲ ಎಮೋಷ್ನಲಿ ಕನೆಕ್ಟ್ ಆಗುತ್ತೆ ಸತ್ಯ ಅಲ್ವಾ ಅಂತ ಅನ್ಸುತ್ತೆ ಎದೆ ಭಾರ ಆಗುತ್ತೆ ಉಸಿರು ನಿಲ್ಲೋ ಸಮಯ ಬರುತ್ತೆ ಅದು ಥಿಯೇಟ್ರಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿ ಈ ಸಿನಿಮಾ ನೋಡಿ ಕೈ ಬಿಡಬೇಡಿ ದಯವಿಟ್ಟು ನಿಮ್ಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲರದ್ದು ಎಲ್ಲರಲ್ಲೂ ಬರೀಲಿ ನಾನು ಯಾವುದೇ ಸ್ವಾರ್ಥ ಇಲ್ಲದರೆ ಒಂದು ರೂಪಾಯಿ ಅಪೇಕ್ಷೆ ಇಲ್ದೇ ನಾನು ಕೇಳಿದ್ರಿ ಇವರು ಸರ್ ನಿಮ್ಗೆ ಶೇರ್ ಕೊಡ್ತೀವಿ ಅಂದ್ರು ನಾನು ಈ ಸಿನಿಮಾ ನಾನು ಶೇರ್ ತಗೊಂಡ್ರೆ ನಾನು ಬದುಕಿರದೇವೆ ಎಷ್ಟು ಅಂತ ಅವ್ರಿಗೆ ಹೇಳಿದೆ ನನಗೆ ಯಾವ ಶೇರ್ ಬಡ ರೂಪಾಯಿ ಬೇಡ ಸಿನಿಮಾಗೆ ಎತ್ಕೊಳ್ಳಿ ನೀವು ಚೆನ್ನಾಗಿ ದುಡ್ಡು ಮಾಡಿ ಚೆನ್ನಾಗಿ ಹೆಸರು ಬರಲಿ ನೀವೆಲ್ಲರೂ ಬೆಳೆದ್ರೆ ನನಗೆ ಅದೇ ಶೇರ್ ನನ್ನ ಕೈಲಾದ ಮಟ್ಟಿಗೆ ನಾನು ಇವತ್ತ ನಿಂತ್ಕೋತೀನಿ ಅಂತ ಇವತ್ತು ನಿಂತಿದ್ದೀನಿ ಅಂಡ್ ಅಫ್ಕೋರ್ಸ್ ಓನ್ಲಿ ಫಾರ್ ಹೆಬ್ಲಿಕಟ್ಟು ಕತೆ ಮತ್ತೆ ನೋವು ಆ ನಲಿವಿಗೋಸ್ಕರ ನಾನು ಜೊತೆ ನಿಂತಿದ್ದೀನಿ ಹಾಗಾಗಿ ಕಂಗ್ರಾಚ್ಯುಲೇಷನ್ ಭೀಮ್ರಾವ್ ಒಳ್ಳೆದಾಗುತ್ತೆ ನಿಮ್ಗೆ ಒಳ್ಳೆ ಹೆಸರು ಬರುತ್ತೆ ಭವನೇಶ ನಿನಗೂ ಒಳ್ಳೆ ಹೆಸರು ಬರುತ್ತೆ ಚೆನ್ನಾಗಿ ಮಾಡಿದ್ಯಾ ಆ್ಯಂಡ್ ಮಹಂತೇಶ್ ತುಂಬ ಚೆನ್ನಾಗಿ ಮಾಡಿದ್ಯಾ ನೀನು ಚೆನ್ನಾಗಿ ಮಾಡಿದ್ಯಾ ಆ್ಯಂಡ್ ಅಫ್ಕೋರ್ಸ್ ಮಾದೇವ್ ಹಡಪದು ಮತ್ತೆ ನವನೀತ್ ಅವರ ಮ್ಯೂಸಿಕ್ಕು ತುಂಬ ಆಂಟಿಂಗ್ ಆಗಿದೆ ನವನೀತ್ ಗ್ರೇಟ್ ಒಳ್ಳೇದಾಗಲಿ ಆ್ಯಂಡ್ ನಮ್ಮ ಆಗಲಿ ಪ್ರತಿಯೊಬ್ಬ ಕಲಾವಿದರು ಎಲ್ಲರೂ ತುಂಬ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ನವೀನ್ ಥ್ಯಾಂಕ್ ಯು ಸೊ ಮಚ್ ಬಂದಿದ್ದಕ್ಕೆ ಆ್ಯಂಡ್ ಯಾ ನಾನು ಸ್ವಲ್ಪ ಎಮೋಷ್ನಲ್ ಆಗಿದ್ದೀನಿ ಹೌದು ಬಿಕಾಸ್ ಈ ಸಿನಿಮಾ ಆಗಿದೆ ಬಹುಶಃ ನಾನು ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ನನ್ನ ನಂಬ ನಿಮ್ಮೆಲ್ರಿಗೂ ಸಿನಿಮಾ ಬಿಡುಗಡೆ ಆದ್ಮೇಲೆ ಗೊತ್ತಾಗುತ್ತೆ ಸೋಲಿಸಬೇಡ ಸೋಲಿಸಬೇಡ ಗೆಲಿಸಯ್ಯ ಸೋಲಿಸಬೇಡ ಈ ಸಿನಿಮಾನ ಗೆಲಿಸಯ್ಯ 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 ನಮ್ಮವರ ಉಳಿಸಯ್ಯ ಥ್ಯಾಂಕ್ ಯು